ಓಪನ್ ಮಾರ್ಕೆಟ್ನಲ್ಲಿ ದರ ಕಡಿಮೆ ಇದೆ ಅಂತಕ್ಕಂಥದ್ದು ಒಂದು ದೂರಿದೆ. ಅಂಥ ರೈತರು ತಾವು ಕಟಾವಾದಂಥ ಭತ್ತವನ್ನು ಚೆನ್ನಾಗಿ ಒಣಗಿಸಿ ನಮ್ಮ ಖರೀದಿ ಕೇಂದ್ರಕ್ಕೆ ತಂದುಕೊಟ್ರೆ ತಮಗೆ ಉತ್ತಮ ಬೆಲೆ ಸಿಗುತ್ತೆ. ತಮ್ಮ ಅಕೌಂಟಿಗೆ ಈ ಒಂದು ಬೆಂಬಲ ಬೆಲೆಯ ಒಂದು ಹಣ ಸಂದಾಯ ಆಗುತ್ತೆ. ಅದರಿಂದ ರೈತರು ಯಾರೂ ಆತಂಕ ಪಡ್ತಕ್ಕಂಥದ್ದಿಲ್ಲ. ಈ ರಾಗಿ ಸಹ ಖರೀದಿ ಮಾಡ್ತಕ್ಕಂಥ ಪ್ರಕ್ರಿಯೆ ಈ ಮುಂದಿನ ತಿಂಗಳು ಪ್ರಾರಂಭ ಆಗ್ಬೋದು ಅಥವಾ ಈ ತಿಂಗಳ ಕೊನೆಗೆ ಅದು ರಿಜಿಸ್ಟ್ರೇಷನ್ ಸ್ಟಾರ್ಟ್ ಆಗ್ಬೋದು. ಒಂದು ಕ್ವಿಂಟಲ್ಲು ರಾಗಿಗೆ 3,265 ರೂಪಾಯಿ ದರ ನಿಗದಿಯಾಗಿದೆ. ಅದು ಸಹ ಓಪನ್ ಮಾರ್ಕೆಟ್ಗಿಂತ ಒಳ್ಳೆಯ ಪ್ರೋತ್ಸಾಹದಾಯಕವಾದ ಬೆಲೆ ಇದೆ. ಹಾಗಾಗಿ ಸರ್ಕಾರ ಈ ರೈತರ ಒಂದು ಸಹಕಾರ ಮಾಡಲಿಕ್ಕೆ ಅಥವಾ ಅವರಿಗೆ ಬೆಂಬಲವನ್ನು ನೀಡಲಿಕ್ಕೆ ಈ ಒಂದು ಬೆಂಬಲ ಬೆಲೆ ಯೋಜನೆ ಸಹಕಾರಿಯಾಗಲಿದೆ. ಉಳಿದಂತೆ ಈ ಭತ್ತ ಕಟಾವು ಮಾಡಲಿಕ್ಕೆ ರೈತರಿಗೆ ಅನುಕೂಲವಾಗಲಿಕ್ಕೆ ನಾವು ಈಗಾಗಲೇ ಭತ್ತ ಕಟಾವು ಯಂತ್ರಗಳಿಗೆ ಜಿಲ್ಲಾಧಿಕಾರಿಗಳ ಒಂದು ನೇತೃತ್ವದಲ್ಲಿ ಸಭೆಯನ್ನು ಮಾಡಿ.